ಈಗ ಗಲ್ಫ್ ದೇಶಗಳಲ್ಲಿ ಅಥವಾ ಯು ಎಸ್, ಯುರೋಪ್ ದೇಶಗಳಲ್ಲಿ ಒಂದು ಹಲ್ಲಿಗೆ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ ಎಷ್ಟು ದುಡ್ಡು ಖರ್ಚಾಗುತ್ತೆ, ಎಷ್ಟು ಸಮಯ ಬೇಕಾಗುತ್ತೆ. ಆ ಸಮಯ, ಆ ದುಡ್ಡಲ್ಲಿ ಭಾರತಕ್ಕೆ ಫ್ಲೈಟ್ ಬುಕ್ ಮಾಡ್ಕೊಂಡು ಬಂದು ಹಲ್ಲು ಕಿತ್ತಿಸ್ಕೊಂಡೇ ಹೋಗ್ಬಿಡ್ಬೋದು. ಖಂಡಿತ ಇದು ಕಲ್ಪನೆ ಅಂತೂ ಅಲ್ಲ, ಉತ್ಪ್ರೇಕ್ಷೆನೂ ಅಲ್ಲ. ಫಾರಿನ್ನಲ್ಲಿರೋ ನಿಮ್ಮ ಸ್ನೇಹಿತರು, ಸಂಬಂಧಿಕರನ್ನು ಬೇಕಾದರೆ ಒಮ್ಮೆ ಕೇಳಿ ನೋಡಿ. ಇದು ಹಲ್ಲಿನ ವಿಚಾರ ಮಾತ್ರನೇ ಅಲ್ಲ, ದೇಹ ಮತ್ತು ಮನಸ್ಸಿಗೆ ಸಂಬಂಧಿಸಿದ ಯಾವುದೇ ಕಾಯಿಲೆ ಆದರೂ ಕೂಡ ಟ್ರೀಟ್ಮೆಂಟ್ಗೆ ಸಾವಿರಾರು ಡಾಲರ್ ಖರ್ಚಾಗುತ್ತೆ. ಇನ್ಶೂರೆನ್ಸ್ ಮಾಡಿಸಿದ್ರೂ ಅದಕ್ಕೂ ಪ್ರೀಮಿಯಂ ದೊಡ್ಡ ಮಟ್ಟದಲ್ಲಿರುತ್ತೆ. ಇಂಥದ್ದೇ ಕಾರಣಕ್ಕೆ ಭಾರತೀಯ ಮೂಲದ ದಂಪತಿ ಹದಿನೇಳು ವರ್ಷಗಳ ಅಮೆರಿಕ ವಾಸಕ್ಕೆ ಫುಲ್ ಸ್ಟಾಪ್ ಇಟ್ಟು ತಮ್ಮ ಊರಿಗೆ ವಾಪಸ್ ಬಂದಿದ್ದಾರೆ. ಮಕ್ಕಳ ಆರೋಗ್ಯ ಮತ್ತು ಆರೈಕೆಗೆ ಭಾರತಕ್ಕಿಂತಲೂ ಸರಿಯಾದ ಜಾಗ ಮತ್ತೊಂದಿಲ್ಲ ಅಂತಿದ್ದಾರೆ. ಅವರ ಈ ನಿರ್ಧಾರ, ಅನುಭವಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಅವಳಿ ಮಕ್ಕಳ ಜೊತೆಗೆ ಭಾರತಕ್ಕೆ ವಾಪಸ್. ಹದಿನೇಳು ವರ್ಷಗಳ ಅಮೆರಿಕ ವಾಸಕ್ಕೆ ಗುಡ್ ಬೈ. ಅಮೆರಿಕದಲ್ಲೇ ಸುದೀರ್ಘ ಹದಿನೇಳು ವರ್ಷ ವಾಸ ಮಾಡಿ ಏಕಾಏಕಿ ಭಾರತಕ್ಕೆ ವಾಪಸ್ ಬರೋದು ಅಂದರೆ ಸುಲಭದ ಮಾತಲ್ಲ. ಇರೋ ಕೆಲಸ ಮತ್ತು ಮನೆ, ಮಕ್ಕಳ ಭವಿಷ್ಯ, ಬ್ಯಾಂಕ್ ಬ್ಯಾಲೆನ್ಸ್, ಟ್ಯಾಕ್ಸ್, ಭಾರತದಲ್ಲಿ ಸಿಗುವ ಕೆಲಸ, ಮುಂದಿನ ಪ್ಲಾನ್, ಉಫ್, ಬಹಳಷ್ಟು ಬದಲಾವಣೆ ಆಗ್ತವೆ. ಅದೆಲ್ಲದಕ್ಕೂ ಸಿದ್ಧರಾಗಿರ್ಬೇಕು. ಈ ದಂಪತಿ ಗಟ್ಟಿ ನಿರ್ಧಾರ ಮಾಡಿ ಯು ಎಸ್ನಿಂದ ಹೊರಟೇ ಬಿಟ್ರು. ಅವಳಿ ಜವಳಿ ಮಕ್ಕಳನ್ನ ಹೊತ್ತು ಸಾಮಾನು ಸರಂಜಾಮುಗಳನ್ನ ಪ್ಯಾಕ್ ಮಾಡಿಕೊಂಡು ಭಾರತದ ವಿಮಾನವನ್ನ ಹತ್ತೇ ಬಿಟ್ರು. ಅಂದಹಾಗೆ ಈ ನಿರ್ಧಾರದ ಹಿಂದೆ ಇರೋ ಮುಖ್ಯವಾದ ಕಾರಣ ಹೆಲ್ತ್. ವೈದ್ಯಕೀಯ ಚಿಕಿತ್ಸೆ ಮತ್ತು ಅದಕ್ಕೆ ತಗುಲೋ ದುಬಾರಿ ವೆಚ್ಚವು ಭಾರತಕ್ಕೆ ಕರೆತಂದಿದೆ. ಸುಮಾರು ಹದಿನೇಳು ವರ್ಷಗಳು ಅಮೆರಿಕದಲ್ಲಿ ನೆಲೆಸಿದ್ದ ಅನಿವಾಸಿ ಭಾರತೀಯ ದಂಪತಿ ಇದ್ದಕ್ಕಿದ್ದಂತೆ ಭಾರತಕ್ಕೆ ಮರಳಿದ್ದಾರೆ. ಭಾರತದಲ್ಲಿ ಬದುಕನ್ನ ಬ್ಯಾಲೆನ್ಸ್ ಮಾಡೋದು ಸುಲಭ, ಹಾಗೆ ಮಾನಸಿಕ ಶಾಂತಿಯೂ ಇರುತ್ತೆ ಅನ್ನೋದು ಅವರ ನಿರ್ಧಾರದ ಹಿಂದಿನ ಮತ್ತೊಂದು ಕಾರಣ. ಈ ದಂಪತಿಗೆ ಅವಳಿ ಮಕ್ಕಳಿದ್ದಾರೆ. ಒಳ್ಳೆಯ ಕೆಲಸ ಇತ್ತು, ಬದುಕು ಕೂಡ ಚೆನ್ನಾಗೇ ಸಾಗ್ತಿತ್ತು. ಎಲ್ಲವೂ ಚೆನ್ನಾಗಿದ್ರೂ ಅಮೆರಿಕದಲ್ಲಿನ ಆರೋಗ್ಯ ವ್ಯವಸ್ಥೆಯು ಅವರಿಗೆ ದೊಡ್ಡ ಸಮಸ್ಯೆಯಾಗಿ ಕಾಡಿತ್ತು. ಅವರನ್ನು ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಅಲುಗಾಡಿಸಿತ್ತು. ದಂಪತಿ ತಮ್ಮ ಇನ್ಸ್ಟಾಗ್ರಾಮ್ ವಿಡಿಯೋದಲ್ಲಿ ಈ ಸಮಸ್ಯೆಯನ್ನ ವಿವರವಾಗಿ ಹೇಳ್ಕೊಂಡಿದ್ದಾರೆ. ಅವರ ಪ್ರಕಾರ ಅಮೆರಿಕದಲ್ಲಿ ವೈದ್ಯಕೀಯ ಸೇವೆಗಳು ನಿಧಾನ, ದುಬಾರಿ ಮತ್ತು ಒತ್ತಡದಿಂದ ಕೂಡಿವೆ. ಇನ್ಶೂರೆನ್ಸ್ ಇದ್ರೂ ಕೂಡ ಅಗತ್ಯಕ್ಕೆ ತಕ್ಕ ಸೌಲಭ್ಯಗಳು ಸಿಗ್ತಿರ್ಲಿಲ್ಲ. ಜೊತೆಗೆ ಅಮೆರಿಕದಲ್ಲಿ ಕುಟುಂಬ ದೊಡ್ಡದಾಗ್ತಿದ್ದಂತೆ ಬೆಂಬಲಕ್ಕೆ ಯಾರೂ ಇಲ್ಲದಾಗಿರುವ ಏಕಾಂಗಿತನ ಕಾಡೋಕೆ ಶುರುವಾಗಿತ್ತು. ಮಕ್ಕಳನ್ನು ನೋಡ್ಕೊಳ್ಳೋಕೆ ಯಾರೂ ಇರಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಆರೋಗ್ಯದ ವಿಷಯದಲ್ಲಿ ಆಗ್ತಿದ್ದ ಹಣಕಾಸಿನ ಹೊರೆ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿತ್ತು. ಅಮೆರಿಕದಲ್ಲಿ ಲೈಫ್ ಸ್ಟೈಲ್, ವಸತಿ, ಉಡುಗೆ, ಓಡಾಟ, ಸೌಕರ್ಯಗಳು ಐಷಾರಾಮಿ ಆಗಬಹುದು. ಆದರೆ ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಯಾವ ಲಕ್ಸುರಿಯೂ ಸಿಗೋದಿಲ್ಲ. ಉತ್ತಮ ವೈದ್ಯರು ಸಿಗೋದು, ಆದಷ್ಟು ಬೇಗ ಟ್ರೀಟ್ಮೆಂಟ್ ಸಿಗೋದು ಸುಲಭ ಆಗಿರಲಿಲ್ಲ.
ಮೂವತ್ತು ಸಾವಿರ ರೂಪಾಯಿ ಚಿಕಿತ್ಸೆಗೆ ನಲವತ್ತೈದು ಸಾವಿರ ಡಾಲರ್. ತಿಂಗಳ ಇನ್ಶೂರೆನ್ಸ್ ಪ್ರೀಮಿಯಂ ಒಂದೂವರೆ ಲಕ್ಷ ರೂಪಾಯಿ. ದಂಪತಿಯ ಅವಳಿ ಮಕ್ಕಳಿಗೆ ಈಗ ಐದು ವರ್ಷ ವಯಸ್ಸು. ಯಾವಾಗ ಭಾರತಕ್ಕೆ ಬರುವ ನಿರ್ಧಾರ ಆಯ್ತೋ ಆಗ್ಲಿಂದಲೇ ಆದಷ್ಟು ಹಣ ಉಳಿಸೋದಕ್ಕೂ ಶುರು ಮಾಡಿದ್ರು. ಅದಕ್ಕೆ ಭಾರತದಲ್ಲಿರುವ ಮನೆಯವರ ಸಹಕಾರವೂ ಸಿಕ್ತು. ಕೊನೆಗೂ ಭಾರತದಲ್ಲಿ ಕುಟುಂಬ ಲ್ಯಾಂಡ್ ಆಯ್ತು. ಆದರೆ ಎಲ್ಲರ ಫ್ಯಾಮಿಲಿ ಪರಿಸ್ಥಿತಿಗಳು ಇದೇ ರೀತಿ ಇರೋದಿಲ್ಲ. ಒಬ್ಬೊಬ್ಬರ ಕುಟುಂಬ ಒಂದೊಂದು ರೀತಿ. ಅವರು ತಮ್ಮದೇ ರೀತಿಯಲ್ಲಿ ಪ್ಲಾನ್ ಮಾಡಿಕೊಂಡು ಮುಂದುವರಿಬೇಕಾಗತ್ತೆ. ಈ ದಂಪತಿಗಳ ಅನುಭವದ ಬಗ್ಗೆ ಬಹಳಷ್ಟು ಜನರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತಾವು ಇಂಥ ಪರಿಸ್ಥಿತಿಯನ್ನ ಎದುರಿಸಿರೋದಾಗಿ ಹೇಳ್ಕೊಂಡಿದ್ದಾರೆ. ಒಬ್ರು ತಮ್ಮ ಸಂಬಂಧಿಕರೊಬ್ಬರ ಉದಾಹರಣೆ ಕೊಟ್ಟಿದ್ದಾರೆ. ಅಮೆರಿಕದಲ್ಲಿ ಅಪೆಂಡಿಕ್ಸ್ಗೆ ಸಂಬಂಧಿಸಿದ ಸಣ್ಣ ಶಸ್ತ್ರಚಿಕಿತ್ಸೆಗೆ ಸುಮಾರು ನಲವತ್ತೈದು ಸಾವಿರ ಡಾಲರ್ ಖರ್ಚಾಗಿದೆ. ಆದರೆ ಭಾರತದಲ್ಲಿ ಅದೇ ಚಿಕಿತ್ಸೆ ಕೇವಲ ಮೂವತ್ತು ಸಾವಿರದ ಆಸುಪಾಸಿನಲ್ಲಿ ಆಗುತ್ತೆ ಅಂತ ಹೇಳಿದ್ದಾರೆ. ಯುಎಸ್ನ ಹೆಲ್ತ್ ಇನ್ಶೂರೆನ್ಸ್ನಲ್ಲೂ ಡಿಡಕ್ಟಿಬಲ್ ಅನ್ನೋ ಆಯ್ಕೆ ಇದೆ. ಅಂದರೆ ತಿಂಗಳು ಅಥವಾ ವರ್ಷದ ಪ್ರೀಮಿಯಂ ಕಡಿಮೆ ಮಾಡ್ಕೊಳ್ಳೋಕೆ ಡಿಡಕ್ಟಿಬಲ್ ಮೊತ್ತವು ಸಹಾಯ ಮಾಡುತ್ತೆ. ಆ ವರ್ಷದಲ್ಲಿ ಇನ್ಶೂರೆನ್ಸ್ ಬಳಸುವಾಗ ನಾವು ಆಯ್ಕೆ ಮಾಡಿಕೊಂಡಿರೋಷ್ಟು ಡಿಡಕ್ಟಿಬಲ್ ಮೊತ್ತವನ್ನು ನಾವೇ ಪಾವತಿಸಬೇಕಾಗತ್ತೆ. ಚಿಕಿತ್ಸೆಯ ಮೊತ್ತ ಅದನ್ನು ಮೀರಿದ್ರೆ ಇನ್ಶೂರೆನ್ಸ್ ಕಂಪನಿಯಿಂದ ಪಾವತಿಯಾಗುತ್ತೆ. ಈ ದಂಪತಿಯ ವಿಷಯದಲ್ಲಿ ತಿಂಗಳ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂಗಳ ಹೊರತಾಗಿ ಸ್ವಂತ ಹದಿನಾಲ್ಕು ಸಾವಿರ ಡಾಲರ್ ಖರ್ಚು ಮಾಡಬೇಕಾಗಿತ್ತು. ಗಂಡ ಮತ್ತು ಹೆಂಡತಿ ಇಬ್ಬರಿಗೂ ಸೇರಿ ಪ್ರತಿ ತಿಂಗಳು ಒಂದು ಸಾವಿರದ ಆರುನೂರು ಡಾಲರ್ ಪ್ರೀಮಿಯಂ ಪಾವತಿಸಬೇಕು. ಅಂದರೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ. ಹಾಗೆ ಆ ಪಾಲಿಸಿಯು ಹದಿನೈದು ಸಾವಿರ ಡಾಲರ್ ಡಿಡಕ್ಟಿಬಲ್ ಅನ್ನ ಒಳಗೊಂಡಿತ್ತು. ಆದರೆ ಅದರಲ್ಲಿ ಅವಳಿ ಮಕ್ಕಳ ಚಿಕಿತ್ಸೆ ಸೇರಿರಲಿಲ್ಲ. ಹಾಗಾಗಿ ಮಕ್ಕಳಿಗೆ ಎದುರಾಗೋ ಸಣ್ಣ ಪುಟ್ಟ ಸಮಸ್ಯೆಗಳು ಸಹ ದುಬಾರಿ ಆಗ್ತಿದ್ವು. ಅದರಿಂದಾಗಿ ಬಹಳಷ್ಟು ಒತ್ತಡದ ಸ್ಥಿತಿ ಎದುರಾಗಿತ್ತು. ಈಗ ದಂಪತಿ ತಗೊಂಡಿರೋ ನಿರ್ಧಾರಕ್ಕೆ ಹೆಚ್ಚಿನ ಜನರು ಸಹಮತ ವ್ಯಕ್ತಪಡಿಸಿದ್ದಾರೆ. ಆದರೆ ಕೆಲವರು ಅವರಿಗೆ ಭಾರತದಲ್ಲಿ ಹೊಂದ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಬರೀ ಆರೋಗ್ಯದ ಸೇವೆ ಮಾತ್ರನೇ ಅಲ್ಲ, ಜೀವನಕ್ಕೆ ಸಂಬಂಧಿಸಿದ ಬಹಳಷ್ಟು ಸಮಸ್ಯೆಗಳಿಗೆ ಭಾರತದಲ್ಲಿ ಪರಿಹಾರ ಸಿಗುತ್ತೆ, ಒಳ್ಳೆ ನಿರ್ಧಾರ ಮಾಡಿದ್ದೀರಾ ಅಂತ ಬೆಂಬಲ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಪ್ರತಿಯೊಂದು ದೇಶಕ್ಕೂ ಅದರದೇ ಆದ ಪ್ಲಸ್ ಮತ್ತು ಮೈನಸ್ ಪಾಯಿಂಟ್ಗಳು ಇರ್ತವೆ. ಆದರೆ ಆರೋಗ್ಯ ಸೇವೆ ಅನ್ನೋದು ಆರ್ಥಿಕ ಹೊರೆಯಾಗದೆ ಎಲ್ರಿಗೂ ಸುಲಭವಾಗಿ ಸಿಗುವ ಒಂದು ಸೌಲಭ್ಯ ಆಗಿರಬೇಕಾಗುತ್ತೆ.